ಚಿಕ್ಕೋಡಿ ಪಟ್ಟಣದಲ್ಲಿ ದಲಿತ ಸಂಘಟನೆಯ ವತಿಯಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿ ಜಾರಿಗೆ ವಿರೋಧ. ಚಿಕ್ಕೋಡಿ ಪಟ್ಟಣದಲ್ಲಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ಸಲ್ಲಿಸಿರುವ ವರದಿ ಅವೈಜ್ಞಾನಿಕವಾಗಿ ಆರೋಪಿಸಿ ದಲಿತ ಪರ ಸಂಘಟನೆಗಳ ಮುಖಂಡರು ವರದಿ ಜಾರಿಯನ್ನು ವಿರೋಧಿಸಿ ಚಿಕ್ಕೋಡಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಬಲಗೈ ಸಮುದಾಯಕ್ಕೆ ಮಾರಕವಾಗಿರುವ ನಾಗಮೋಹನ್ ದಾಸ್ ವರದಿಯನ್ನು ಜಾರಿಗೊಳಿಸಬಾರದು ಎಂದು ಒತ್ತಾಯಿಸಿ ಛಲವಾದಿ ಬಲಗೈ ಸಮುದಾಯದ ವತಿಯಿಂದ ಸೋಮವಾರ ನಗರದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಸಿಎಸ್ ಕುಲಕರ್ಣಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರವಸಾಬ ಫಕ್ಕೀರೆ ಹಾಗೂ ನ್ಯಾಯವಾದಿ ಸುದರ್ಶನ ತಮ್ಮಣ್ಣವರ, ಅರವಿಂದ ಘಾಟಿ, ಅರ್ಜುನ ಮನೆ, ಸಂಜಯ ಕಂಬಾಳೆ, ರಾಘವೇಂದ್ರ ಸನದಿ, ಬಾಬುರಾವ ಘಾಟಿ, ಆನಂದ ಸಿದ್ಧಾರ್ಥ ಗಾಯಗೋಳ, ಮಾರುತಿ ಕಂಬಾಳೆ, ಭೀಮಾ ಎಂಆರ್ ಮುನ್ನೋಳಿಕರ ಕಂಬಾಳೆ, ರಾಮಚಂದ್ರ ಶಿಪ್ಪೋರೆ, ಚೇತನ ಹೊನ್ನಗೋಳ, ಮುತ್ತು ರಾಯಣ್ಣವರ, ಸುಜಾತ ಕಂಬಾಳೆ, ಸಂಗೀತ ಕಂಬಾಳೆ, ಕೃಷ್ಣ ಕಂಬಾಳೆ, ಕುಮಾರ ಕವಳಿಕಟ್ಟಿ, ಸಂಗೀತ ಯಲಯಗೋಳ್ ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.